ನೋಡಿ ಫ್ರೆಂಡ್ಸ್, ಮೈಸೂರು ಪಾಕ್ ರೆಡಿ. ತುಂಬ ಚೆನ್ನಾಗಿದೆ ನೋಡಿ, ಟೆಕ್ಸ್ಚರ್ ಹೇಗಿದೆ ಅಂತ. ಎಷ್ಟು ಸಾಫ್ಟಾಗಿ ಹೆಂಗಿದೆ ಅಂತ ನೋಡಿ ಫ್ರೆಂಡ್ಸ್. ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ಮೊದಲಿಗೆ ಒಂದು ಬಟ್ಲು ತೊಗೊಂಡಿದ್ದೀನಿ. ಬಟ್ಲಿಗೆ ತುಪ್ಪ ಎರಡು, ಒಂದು ಎಣ್ಣೆನೂ ಹಾಕ್ಬೋದು. ನಾನು ತುಪ್ಪ ಕೋಟಿಂಗ್ ಮಾಡ್ಕೋತೀನಿ ಫಸ್ಟು. ತುಪ್ಪ ಹಾಕಿ ಫುಲ್ಲೆಲ್ಲ ಕೋಟಿಂಗ್ ಮಾಡ್ಕೊಳ್ಳೋಣ. ತುಪ್ಪ ಸವರಿ ಇಟ್ಕೋಬೇಕು ನೋಡಿರಿ ಈ ಥರ. ಓಕೆ, ಈ ಬಟ್ಲಲ್ಲಿ ಒಂದು ಕಪ್ ಕಡಲೆ ಹಿಟ್ಟು ತೊಗೋತಾ ಇದ್ದೀನಿ. ಅದನ್ನು ಜರಡಿ ಮಾಡ್ಕೊಳ್ಳೋಣ ಫಸ್ಟು. ಕಡಲೆ ಹಿಟ್ಟು ಜರಡಿ ಆಡಿಸ್ಕೊಂಡು ತೊಗೊಂಬಂದಿನಿ ಒಂದು ಬೌಲ್ಗೆ. ಇದಕ್ಕೆ ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ ಕಲಸೋಕ್ಕೆ. ಚೆನ್ನಾಗಿ ಕಲಿಸ್ಬೇಕು ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಮಿಕ್ಸ್ ಆಗೋ ಥರ. ಇದನ್ನು ಜರಡಿ ಆಡಿಸ್ಕೊಂಡ್ರೆ ಕ್ಲೀನಾಗಿ ಈವನ್ನಾಗಿದೆ ಇದ್ರಾಗಿರುತ್ತೆ. ಚೆನ್ನಾಗಿ ಹಗುರವಾಗಿರುತ್ತೆ. ಈ ಥರ ಕ್ಲೀನಾಗಿ ಲೂಸ್ ಆಗುತ್ತೆ ಎಲ್ಲ, ಗಂಟು ಗಂಟು ಎಲ್ಲ ಹೊರ್ಟೋಗುತ್ತೆ ಜರಡಿ ಆಡಿಸ್ಕೊಂಡ್ರೆ. ಇದರಲ್ಲಿ ನಾವು ಎಣ್ಣೆಲಿ ಕಲಸಿದ್ದಾದಮೇಲೆ ಜರಡಿ ಆಡಿಸ್ಕೋಬೇಕು. ಫಸ್ಟ್ ಒಂದು ಟೈಮ್ ಆಡಿಸ್ಕೊಂಡಿರ್ತೀನಿ, ಏನೋ ಕಸ ಏನಾದರೂ ಇದ್ದರೆ ಹೋಗಲಿ ಅಂತ. ಆಮೇಲೆ ಎಣ್ಣೆಲಿ ಕಲಸಿದ ಮೇಲೆ ಈ ಥರ ಒಂದು ಟೈಮ್ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ ಕಲಿಸ್ಕೊಡೋಕ್ಕೆಲ್ಲ, ಗಂಟಾಗಲ್ಲ ಮತ್ತು ಅದಕ್ಕೆ. ಓಕೆ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಈ ಸೈಡ್ ಸಕ್ಕರೆ ಇಟ್ಕೊಳ್ಳೋಣ. ಕಡಲೆ ಹಿಟ್ಟು ತೊಗೊಂಡಿದ್ದಾನೆ, ಅದೇ ಕಪ್ಪಲ್ಲಿ 2 ಕಪ್ ಸಕ್ಕರೆ ತಗೋತೀನಿ. ನೋಡಿ, 2 ಕಪ್ ಸಕ್ಕರೆ ತಗೊಂಡಿದ್ದೀನಿ. 1 ಕಪ್ ನೀರು ತಗೋತೀನಿ. ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. 2 ಕಪ್ ಸಕ್ಕರೆಗೆ 1 ಕಪ್ ನೀರು ಹಾಕ್ತೀನಿ. ಇದೇ ಕಪ್ಪಲ್ಲೇ 2 ಕಪ್ಪು ಎಣ್ಣೆ ತಗೋತೀನಿ. ಒಂದು ತುಪ್ಪದಲ್ಲಿ ಮಾಡ್ಬೋದು, ತುಪ್ಪದಲ್ಲಿ ಮಾಡೋದು ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಈಗ ಸಕ್ಕರೆ ಪಾಕ ಬರಬೇಕು. ಒಂದೆಳೆ ಪಾಕ ಬರಬೇಕಿದು ಸಕ್ಕರೆ ಕರಗಿ. ಈ ಥರ ಹಿಂಗೆ ಮಾಡಿದ್ರೆ ಎಳೆ ಬರಬೇಕು ಸ್ವಲ್ಪ, ಆ ಥರ ಅದುವರೆಗೂ ಕಾಯಿಸೋಣ.
ಈ ಹಬ್ಬಗಳಿಗೆ, ವಿಶೇಷ ದಿನಗಳಿಗೆಲ್ಲ ಮಾಡ್ಕೋಬೋದು. ಬೇಕ್ರಿ ತೊಗೊಂಬಂದಿರೋ ಥರನೇ ಇರುತ್ತೆ ಫ್ರೆಂಡ್ಸ್. ಮಾಡ್ಕೊಳ್ಳಿ, ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಬರೀ ಮೂರೇ ಮೂರೇ ವಸ್ತುಗಳಿದ್ರೆ ಸಾಕು, ಮಾಡ್ಕೋಬೋದು. ಮಾಡ್ಕೊಳ್ಳಿ ಆರಾಮ್ಸೆ ಮನೆಯಲ್ಲೇ ಆರಾಮಾಗಿ ಮಾಡಿಕೊಂಡು ತಿನ್ಕೊಳ್ಳಿ. ಮಕ್ಕಳು ರಜಾಗಳಿದೆ ಇವಾಗ, ಮಕ್ಕಳು ತಿಂಡಿ ಹೊರಗಡೆಯಿಂದ ತಂದು ತಂದು ಕೊಡೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡ್ಕೊಡಿ, ಖುಷಿಯಿಂದ ತಿಂತಾರೆ, ಹೆಲ್ತು ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು ಸಕ್ಕರೆ ಪಾಕ. ಚೂರು ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತೀನಿ. ಏಲಕ್ಕಿ ಪೌಡ್ರು ನಿಮ್ಮ ಇಷ್ಟ, ಹಾಕ್ಕೊಬೋದು, ಎಲ್ಲ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ, ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೇಡ ಅಂದರೆ ಬೇಡ. ನೋಡಿ ಬರ್ತಾಯಿದೆ, ಕರೆಕ್ಟಾಗಿದೆ. ಈಗಾಗಲೇ ಬೆರೆಸಿಟ್ಕೊಂಡಿದ್ವಲ್ಲ ಅದು ಕಡಲೆ ಹಿಟ್ಟು, ಅದು ಹಾಕೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಆಗಲೇ ಜರಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಕಡಲೆ ಹಿಟ್ಟು. ನೋಡಿ ಫ್ರೆಂಡ್ಸ್, ತಳ ಹೆಂಗೆ ಬಿಟ್ಕೊಡ್ತಾ ಇದೆ ಅಂತ. ಆಯಿತು ಫ್ರೆಂಡ್ಸ್, ಆಯಿತು. ಇದರಲ್ಲಿ ಹಾಕ್ಕೊಳ್ಳೋಣ. ಬಟ್ಲಲ್ಲಿ ತುಪ್ಪ ಸವರಿ ಇಟ್ಟಿದ್ದೀವಲ್ಲ, ಅದರಲ್ಲಿ ಹಾಕೋಣ ಬನ್ನಿ. ತುಂಬ ಬಿಸಿ ಇದೆ, ತಣ್ಣಕ್ಕಾದ್ಮೇಲೆ ಚಾಕುನಲ್ಲಿ ಲೈನ್ಸ್ ಹಾಕ್ಕೊಳ್ಳೋಣ. ಚೂಡೋಣ ಸ್ವಲ್ಪ ಹೊತ್ತು ಲೈನ್ಸ್ ಹಾಕೋಣ ಈಗ. ಆವಾಗ ಬಿಸಿ ಇತ್ತು ಸುಮ್ಮನೆ. ಲೈನ್ಸ್ ಹಾಕಿರ್ತೀನಿ ಈಗ. 3-4 ಅವರ್ಸ್ ಹಾಗೆ ಬಿಡೋಣ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಮೈಸೂರು ಪಾಕ್ ರೆಡಿ. ತುಂಬ ಚೆನ್ನಾಗಿದೆ ನೋಡಿ, ಟೆಕ್ಸ್ಚರ್ ಹೇಗಿದೆ ಅಂತ, ಎಷ್ಟು ಚೆನ್ನಾಗಿದೆ. ಮರಕ್ಕೆ ತೋರಿಸ್ತೀನಿ ನೋಡಿ. ಎಷ್ಟು ಸಾಫ್ಟಾಗಿ ಹೆಂಗಿದೆ. ಟೇಸ್ಟ್ ಮಾಡ್ತಾಯಿದ್ದೀನಿ. ಸಖತ್ತಾಗಿದೆ. ಹಿಂಗೆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಖಂಡಿತ ಮಾಡ್ಕೊತೀನಿ ಫ್ರೆಂಡ್ಸ್ ನೀವು.
ಫ್ರೆಂಡ್ಸ್, ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿರೋರು ಎಲ್ರಿಗೂ ಧನ್ಯವಾದಗಳು. ಆರಾಮಾಗಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಮಾಡಿದ ಮೇಲೆ ನಮಗೆ ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳಿ, ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ನೆಕ್ಸ್ಟ್ ರೆಸಿಪಿಯೊಂದಿಗೆ ನಿಮ್ಗೆ ಜಾಯ್ನ್ ಆಗ್ತೀನಿ. Okay friends, bye.